ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ನಾಲ್ಕು. ಪ್ರತಿಯೊಬ್ಬ ಮಗು ಆಶೀರ್ವಾದಗಳನ್ನು ಕೊಡಲಿ ಮತ್ತು ಆಶೀರ್ವಾದಗಳನ್ನು ತೆಗೆದುಕೊಳ್ಳಲಿ. ಇದೇ ಬಾಪ್ತಾದರವರ ವಿಶೇಷ ಆಸೆಯಾಗಿದೆ. ಇಂದು ಬಾಪ್ದಾದ ತನ್ನ ನಾಲ್ಕಾರು ಕಡೆಯ ನಿಶ್ಚಿಂತ ಚಕ್ರವರ್ತಿಗಳ ಸಭೆ ನೋಡುತ್ತಿದ್ದೇವೆ. ಈ ಸಭೆ ಇಡೀ ಕಲ್ಪದಲ್ಲಿ ಈ ಸಮಯದಲ್ಲಿಯೇ ಇದೆ. ಆತ್ಮೀಯ ನಶೆಯಲ್ಲಿರ್ತೀರಿ, ಆದ್ದರಿಂದ ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಿ. ಮುಂಜಾನೆ ಏಳುವಾಗಲೂ ನಿಶ್ಚಿಂತರು, ನಡೆಯುತ್ತಾ ತಿರುಗಾಡುತ್ತಾ ಕರ್ಮ ಮಾಡ್ತಾ ನಿಶ್ಚಿಂತರು ಮತ್ತು ಮಲಗುತ್ತೀರೆಂದರೂ ಸಹ ನಿಶ್ಚಿಂತ ನಿದ್ರೆಯಲ್ಲಿ ಮಲಗ್ತೀರಿ. ಈ ಅನುಭವ ಮಾಡ್ತೀರಲ್ಲವೇ? ನಿಶ್ಚಿಂತರಾಗಿದ್ದೀರಾ? ಆಗಿದ್ದೀರಾ ಅಥವಾ ಆಗುತ್ತಿದ್ದೀರಾ? ಆಗಿದ್ದೀರಲ್ಲವೇ? ನಿಶ್ಚಿಂತರು ಮತ್ತು ಚಕ್ರವರ್ತಿಗಳಾಗಿದ್ದೀರಿ. ಸ್ವರಾಜ್ಯಾಧಿಕಾರಿಗಳು ಈ ಕರ್ಮೇಂದ್ರಿಯಗಳ ಮೇಲೆ ರಾಜ್ಯ ಮಾಡುವಂತಹ ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಿ, ಅರ್ಥಾತ್ ಸ್ವರಾಜ್ಯಾಧಿಕಾರಿಗಳಾಗಿದ್ದೀರಿ. ಅಂದಾಗ ಇಂತಹ ಸಭೆ ಇಡೀ ಪ್ರಪಂಚದಲ್ಲಿ ತಾವು ಮಕ್ಕಳದ್ದೇ ಆಗಿದೆ. ಯಾವುದಾದರೂ ಚಿಂತೆ ಇದೆಯೇ? ಚಿಂತೆ ಇದೆಯೇ? ಏಕೆಂದರೆ ತಮ್ಮ ಎಲ್ಲ ಚಿಂತೆಯನ್ನು ತಂದೆಗೆ ಕೊಟ್ಟಿದ್ದೀರಿ ಅಂದ ಮೇಲೆ ಹೊರೆ ಸಮಾಪ್ತಿಯಾಯಿತಲ್ಲವೇ? ಚಿಂತೆಯೂ ಸಮಾಪ್ತಿ ಮತ್ತು ನಿಶ್ಚಿಂತ ಚಕ್ರವರ್ತಿಗಳಾಗಿ ಅಮೂಲ್ಯ ಜೀವನದ ಅನುಭವ ಮಾಡುತ್ತಿದ್ದೀರಿ. ಎಲ್ಲರ ತಲೆಯ ಮೇಲೆ ಪವಿತ್ರತೆಯ ಪ್ರಕಾಶದ ಕಿರೀಟವು ಸ್ವತಃವಾಗಿಯೇ ಹೊಳಿತಿದೆ. ನಿಶ್ಚಿಂತ ಚಕ್ರವರ್ತಿಗಳ ಮೇಲೆ ಪ್ರಕಾಶತೆಯ ಕಿರೀಟವಿದೆ. ಒಂದು ವೇಳೆ ಯಾವುದೇ ಚಿಂತೆ ಮಾಡ್ತೀರಿ ಮತ್ತು ಯಾವುದಾದರೂ ಹೊರೆ ತಮ್ಮ ಮೇಲೆ ಹೊರುತ್ತೀರೆಂದರೆ ತಲೆಯ ಮೇಲೆ ಏನು ಬರ್ತದೆ ಎಂದು ತಿಳಿದಿದೆಯೇ? ಕಿರೀಟದ ಬದಲಾಗಿ ಭಾರದ ಪುಟ್ಟಿ ಬಂದು ಬಿಡ್ತದೆ. ಅರ್ಥಾತ್ ಅಂದಾಗ ಆಲೋಚಿಸಿ, ಕಿರೀಟ ಮತ್ತು ಪುಟ್ಟಿ ಎರಡನ್ನೂ ಸಮ್ಮುಖದಲ್ಲಿ ತಂದುಕೊಳ್ಳಿ, ಯಾವುದು ಇಷ್ಟವಾಗ್ತದೆ?
ಭಾರತ ಪುಟ್ಟಿಯು ಇಷ್ಟವಾಗುತ್ತದೆಯೇ ಅಥವಾ ಪ್ರಕಾಶತೆಯ ಕಿರೀಟ ಇಷ್ಟವಾಗುತ್ತದೆಯೇ? ಹೇಳಿ ಟೀಚರ್ಸ್, ಯಾವುದು ಇಷ್ಟವಾಗ್ತದೆ? ಕಿರೀಟವೇ ಇಷ್ಟವಾಗುತ್ತದೆಯಲ್ಲವೇ? ತಾವೆಲ್ಲರೂ ಕರ್ಮೇಂದ್ರಿಯಗಳ ಮೇಲೆ ರಾಜ್ಯ ಮಾಡುವಂತಹ ರಾಜರಾಗಿದ್ದೀರಿ. ಪವಿತ್ರತೆ ಪ್ರಕಾಶದ ಕಿರೀಟಧಾರಿಗಳನ್ನ ಕಿರೀಟಧಾರಿಯನ್ನಾಗಿ ಮಾಡ್ತದೆ. ಆದ್ದರಿಂದ ತಮ್ಮ ನೆನಪಾರ್ಥವಾಗಿ ಜಡಚಿತ್ರಗಳಲ್ಲಿಯೂ ಎರಡು ಕಿರೀಟಗಳನ್ನು ತೋರಿಸಿದ್ದಾರೆ. ದ್ವಾಪರದಿಂದ ಹಿಡಿದು ರಾಜರಂತೂ ಅನೇಕರಾಗಿದ್ದಾರೆ, ಆದರೆ ಡಬಲ್ ಕಿರೀಟಧಾರಿ ರಾಜರು ಯಾರೂ ಆಗಲಿಲ್ಲ. ನಿಶ್ಚಿಂತ ಚಕ್ರವರ್ತಿಗಳು, ಸ್ವರಾಜ್ಯಾಧಿಕಾರಿಗಳು ಸಹ ಯಾರೂ ಆಗಲಿಲ್ಲ. ಏಕೆಂದರೆ ಪವಿತ್ರತೆಯ ಶಕ್ತಿ ಮಾಯಾಜೀತ್, ಕರ್ಮೇಂದ್ರಿಯ ಜೀತ್ ವಿಜಯಿಗಳನ್ನಾಗಿ ಮಾಡ್ತದೆ. ನಿಶ್ಚಿಂತ ಚಕ್ರವರ್ತಿಗಳ ಚಿಹ್ನೆಯಾಗಿದೆ ಸದಾ ಸ್ವಯಂ ಸಂತುಷ್ಟರು ಮತ್ತು ಅನ್ಯರನ್ನೂ ಸಂತುಷ್ಟಪಡಿಸುವವರು. ಅವರು ಅಸಂತುಷ್ಟರಾಗಲು ಎಂದೂ ಯಾವುದೂ ಅಪ್ರಾಪ್ತಿಯೇ ಇರೋದಿಲ್ಲ. ಎಲ್ಲಿ ಅಪ್ರಾಪ್ತಿ ಇದೆಯೋ ಅಲ್ಲಿ ಅಸಂತುಷ್ಟತೆ ಇದೆ, ಎಲ್ಲಿ ಪ್ರಾಪ್ತಿ ಇದೆಯೋ ಅಲ್ಲಿ ಸಂತುಷ್ಟತೆ ಇದೆ. ಈ ರೀತಿ ಸಂತುಷ್ಟರಾಗಿದ್ದೀರಾ? ಪರಿಶೀಲನೆ ಮಾಡಿಕೊಳ್ಳಿ. ಸದಾ ಸರ್ವ ಪ್ರಾಪ್ತಿ ಸ್ವರೂಪರು ಸಂತುಷ್ಟರಾಗಿದ್ದೀರಾ? ಗಾಯನವೂ ಇದೆ, ದೇವತೆಗಳಿಗೆ ಯಾವುದೇ ಅಪ್ರಾಪ್ತ ವಸ್ತುವಿಲ್ಲ ಎಂದು. ಆದರೆ ಇದು ಬ್ರಾಹ್ಮಣರ ಖಜಾನೆಯಲ್ಲಿ ಮಾತ್ರ. ಸಂತುಷ್ಟತೆಯೇ ಜೀವನದ ಶ್ರೇಷ್ಠ ಶೃಂಗಾರವಾಗಿದೆ, ಶ್ರೇಷ್ಠ ಮೌಲ್ಯವಾಗಿದೆ. ಅಂದಾಗ ಎಲ್ಲರೂ ಸಂತುಷ್ಟ ಆತ್ಮರಾಗಿದ್ದೀರಲ್ಲವೇ? ಬಾಪ್ದಾದರವರಿಗೆ ಇಂತಹ ನಿಶ್ಚಿಂತ ಚಕ್ರವರ್ತಿ ಮಕ್ಕಳನ್ನು ನೋಡಿ ಖುಷಿಯಾಗ್ತದೆ. ವಾ ನನ್ನ ನಿಶ್ಚಿಂತ ಚಕ್ರವರ್ತಿಗಳೇ ವಾ, ನೀವು ವಾಹ್ ವಾಹ್ ಆಗಿದ್ದೀರಲ್ಲವೇ? ಯಾರು ನಿಶ್ಚಿಂತರಾಗಿದ್ದೀರೋ ಅವರು ಕೈ ಎತ್ತಿ ನಿಶ್ಚಿಂತರೇ? ಚಿಂತೆ ಬರುವುದಿಲ್ಲವೇ? ಎಂದಿಗೂ ಬರುವುದಿಲ್ಲವೇ? ಒಳ್ಳೆಯದು. ನಿಶ್ಚಿಂತರಾಗುವ ವಿಧಿ ಬಹಳ ಸಹಜವಾಗಿದೆ, ಕಷ್ಟವಿಲ್ಲ. ಕೇವಲ ಒಂದು ಶಬ್ದದ ಒಂದು ಅಕ್ಷರದ ಅಂತರವಿದೆ, ಇಷ್ಟೊಂದು ಸಹಜವಾಗಿದೆ. ಆ ಶಬ್ದವಾಗಿದೆ ನನ್ನದು ಎಂಬುದನ್ನು ನಿನ್ನದು ಎಂಬುದರಲ್ಲಿ ಪರಿವರ್ತನೆ ಮಾಡಿ. ನನ್ನದಲ್ಲ, ನಿನ್ನದು. ಹಿಂದಿ ಭಾಷೆಯಲ್ಲಿ ನನ್ನದು ಎಂದಾದರೂ ಬರೆಯಿರಿ ಮತ್ತು ನಿನ್ನದು ಎಂದಾದರೂ ಬರೆಯಿರಿ. ಅಂತರ ಒಂದೇ ಅಕ್ಷರವಾಗಿದೆ, ನ ಮತ್ತು ನಿ. ಆದರೆ ಅಂತರ ಇಷ್ಟೇ ಆಗ್ತದೆ. ಅಂದಾಗ ತಾವೆಲ್ಲರೂ ನನ್ನದು ನನ್ನದು ಎನ್ನುವವರಾಗಿದ್ದೀರೋ ಅಥವಾ ನಿನ್ನದು ನಿನ್ನದು ಎನ್ನುವವರು? ನನ್ನದು ಎಂಬುದನ್ನು ನಿನ್ನದರಲ್ಲಿ ಪರಿವರ್ತನೆ ಮಾಡಿಕೊಂಡಿರಾ? ಮಾಡಿಲ್ಲವೆಂದರೆ ಈಗ ಮಾಡಿಕೊಳ್ಳಿ. ನನ್ನದು ನನ್ನದು ಎನ್ನುವವರು ದಾಸರಾಗುವರು, ಉದಾಸರಾಗುವವರು. ಮಾಯೆಗೆ ದಾಸರಾಗುತ್ತೀರೆಂದರೆ ಆಗ ಉದಾಸರಾಗುತ್ತೀರಲ್ಲವೇ? ಉದಾಸ ಅರ್ಥಾತ್ ಮಾಯೆಗೆ ದಾಸರಾಗುವವರು. ಅಂದಾಗ ತಾವು ಮಾಯಾಜೀತರಾಗಿದ್ದೀರಿ, ಮಾಯೆಗೆ ದಾಸರಲ್ಲ. ಒಂದು ವೇಳೆ ಉದಾಸ ಬರ್ತದೆ ಎಂದರೆ ಕೆಲ ಕೆಲವೊಮ್ಮೆ ಅದನ್ನು ರುಚಿ ನೋಡ್ತೀರಿ, ಏಕೆಂದರೆ ಅರವತ್ಮೂರು ಜನ್ಮಗಳು ಉದಾಸರಾಗಿರುವ ಅಭ್ಯಾಸವಿದೆಯಲ್ಲವೇ? ಅದರಿಂದ ಕೆಲವೊಮ್ಮೆ ಅದು ಸ್ಮೃತಿಗೆ ಬರ್ತದೆ. ಅದರಿಂದ ಬಾಪ್ದಾದ ಏನು ಹೇಳಿದೆವು? ಪ್ರತಿಯೊಬ್ಬ ಮಗು ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಿ. ಒಂದು ವೇಳೆ ಈಗಲೂ ಸಹ ಯಾವುದಾದರೂ ಮೂಲೆಯಲ್ಲಿ ಚಿಂತೆ ಇಟ್ಟುಕೊಂಡಿದ್ದೆಯಾದರೆ ಅದನ್ನು ಕೊಟ್ಟು ಬಿಡಿ. ತಮ್ಮ ಬಳಿ ಹೊರೆ ಏಕೆ ಇಟ್ಟುಕೊಳ್ತೀರಿ? ಹೊರೆಯನ್ನು ಹೊತ್ತುಕೊಳ್ಳುವ ಹವ್ಯಾಸವಾಗಿದೆಯೇ? ಯಾವಾಗ ತಂದೆ ಹೇಳ್ತಾರೆ, ಮಕ್ಕಳೇ ಹೊರೆ ಎಲ್ಲವನ್ನೂ ನನಗೆ ಕೊಟ್ಬಿಡಿ, ತಾವು ಹಗುರರಾಗಿರಿ, ಡಬಲ್ ಲೈಟ್ ಆಗಿರಿ ಅಂದ ಮೇಲೆ ಡಬಲ್ ಲೈಟ್ ಆಗಿರುವುದು ಒಳ್ಳೆಯದೋ ಅಥವಾ ಹೊರೆ ಒಳ್ಳೆಯದೋ? ಇದನ್ನು ಒಳ್ಳೆ ರೀತಿಯಲ್ಲಿ ಪರಿಶೀಲನೆ ಮಾಡಿಕೊಳ್ಳಿ. ಅಮೃತ ವೇಳೆ ಏಳುವಾಗಲೂ ಸಹ ಪರಿಶೀಲನೆ ಮಾಡಿಕೊಳ್ಳಿ. ವಿಶೇಷವಾಗಿ ವರ್ತಮಾನ ಸಮಯದಲ್ಲಿ ಸಂಸ್ಕಾರದಲ್ಲಿಯೂ ಯಾವುದೇ ಹೊರೆಯಂತೂ ಇಲ್ಲವೇ? ಸಂಸ್ಕಾರವೇ ಅಲ್ಲ, ಸ್ವಪ್ನ ಮಾತ್ರದಲ್ಲಿಯೂ ಸಹ ಹೊರೆ ಅನುಭವವಾಗಬಾರದು. ಎಲ್ಲರಿಗೂ ಡಬಲ್ ಲೈಟ್ ಸ್ಥಿತಿ ಇಷ್ಟವಲ್ಲವೇ? ಆದ್ದರಿಂದ ವಿಶೇಷವಾಗಿ ಈ ಹೋಂವರ್ಕ್ ಕೊಡುತ್ತಿದ್ದೇವೆ. ಅಮೃತ ವೇಳೆ ಪರಿಶೀಲನೆ ಮಾಡಿಕೊಳ್ಳಿ. ಪರಿಶೀಲನೆ ಮಾಡಿಕೊಳ್ಳುವುದು ಬರುತ್ತದೆಯಲ್ಲವೇ? ಆದರೆ ಕೇವಲ ಪರಿಶೀಲನೆಯಲ್ಲ, ಆದರೆ ಅದರ ಜೊತೆ ಪರಿವರ್ತನೆಯನ್ನೂ ಮಾಡಿಕೊಳ್ಳಿ. ನನ್ನದು ಎಂಬುದನ್ನು ನಿನ್ನದರಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ. ನನ್ನದು ನನ್ನದು ಎಂದಿದ್ದರೆ ಅದನ್ನು ಪರಿಶೀಲನೆ ಮಾಡಿ ಮತ್ತು ಪರಿವರ್ತನೆ ಮಾಡಿಕೊಳ್ಳಿ. ಏಕೆಂದರೆ ಬಾಪ್ದಾದ ಈ ಮಾತನ್ನು ಪದೇ ಪದೇ ತಿಳಿಸುತ್ತಿದ್ದೇವೆ. ಸಮಯ ಮತ್ತು ಸ್ವಯಂ ಎರಡನ್ನೂ ನೋಡಿಕೊಳ್ಳಿ. ಸಮಯದ ತೀವ್ರತೆಯನ್ನು ನೋಡಿ ಮತ್ತು ಸ್ವಯಂನ ತೀವ್ರತೆಯನ್ನು ನೋಡಿಕೊಳ್ಳಿ. ಕೊನೆಗೆ ನಮಗಿದು ತಿಳಿದಿರಲೇ ಇಲ್ಲ, ಸಮಯ ಇಷ್ಟು ತೀಕ್ಷ್ಣವಾಗಿ ಹೊರಟು ಹೋಯಿತು ಎಂದು ಹೇಳಬಾರದು. ಈಗಂತೂ ಪುರುಷಾರ್ಥ ಸ್ವಲ್ಪ ಸಡಿಲವಾಗಿದೆ. ಅಂತಿಮದಲ್ಲಿ ಇದನ್ನು ತೀವ್ರ ಮಾಡಿಕೊಳ್ಳುತ್ತೇವೆಂದು ಕೆಲವು ಮಕ್ಕಳು ತಿಳಿತೀರಿ. ಆದರೆ ಬಹುಕಾಲದ ಅಭ್ಯಾಸವೇ ಅಂತಿಮದಲ್ಲಿ ಸಹಯೋಗಿಯಾಗುವುದು. ಮಕ್ಕಳೇ ಚಕ್ರವರ್ತಿಗಳಾಗಿ ಆದರೂ ನೋಡಿ ಆಗಿದ್ದೀರಿ, ಆದರೆ ಕೆಲವರು ಆಗಿದ್ದೀರಿ, ಕೆಲವರಾಗಿಲ್ಲ. ನಡೆಯುತ್ತಿದ್ದೇವೆ, ಮಾಡುತ್ತಿದ್ದೇವೆ, ಕೊನೆಯಲ್ಲಿ ಸಂಪನ್ನರಾಗ್ತೇವೆ ಎಂದಲ್ಲ. ಈಗ ನಡೆಯುವುದೂ ಅಲ್ಲ, ಮಾಡುವುದೂ ಅಲ್ಲ, ಹಾರಬೇಕಾಗಿದೆ. ಈಗ ಹಾರುವ ತೀವ್ರತೆ ಇರಬೇಕು. ರೆಕ್ಕೆಗಳು ಸಿಕ್ಕಿದೆಯಲ್ಲವೇ? ಉಮಂಗ, ಉತ್ಸಾಹ ಮತ್ತು ಸಾಹಸದ ರೆಕ್ಕೆಗಳು ಎಲ್ಲರಿಗೆ ಸಿಕ್ಕಿವೆ ಮತ್ತು ತಂದೆ ವರದಾನವೂ ಇದೆ. ವರದಾನ ನೆನಪಿದೆಯೇ? ಸಾಹಸದ ಒಂದು ಹೆಜ್ಜೆ ನಮ್ಮದು ಮತ್ತು ಸಾವಿರ ಹೆಜ್ಜೆಗಳ ಸಹಯೋಗ ತಂದೆಯದ್ದು. ಏಕೆಂದರೆ ಮಕ್ಕಳೊಂದಿಗೆ ತಂದೆಗೆ ಹೃದಯದ ಪ್ರೀತಿ ಇದೆ. ಅಂದ ಮೇಲೆ ಪ್ರಿಯ ಮಕ್ಕಳ ಪರಿಶ್ರಮ ತಂದೆ ನೋಡಲು ಸಾಧ್ಯವಿಲ್ಲ. ಪ್ರೀತಿಯಲ್ಲಿರಿ, ಆಗ ಪರಿಶ್ರಮವೂ ಸಮಾಪ್ತಿಯಾಗುವುದು. ಪರಿಶ್ರಮ ಇಷ್ಟವಾಗುತ್ತದೆಯೇ? ಸುಸ್ತಾಗಿದ್ದೀರಿ. ಅರವತ್ಮೂರು ಜನ್ಮಗಳು ಅಲೆದಾಡ್ತಾ ಅಲೆದಾಡ್ತಾ ಶ್ರಮ ಪಡ್ತಾ ಸುಸ್ತಾಗಿದ್ದೀರಿ. ಮತ್ತು ತಂದೆ ತಮ್ಮ ಪ್ರೀತಿಯಿಂದ ಅಲೆದಾಡುವ ಬದಲು ಮೂರು ಸಿಂಹಾಸನಗಳಿಗೆ ಮಾಲೀಕರನ್ನಾಗಿ ಮಾಡಿದರು.
ಮೂರು ಸಿಂಹಾಸನಗಳು ಯಾವುದೆಂದು ತಿಳಿದುಕೊಂಡಿದ್ದೀರಾ? ತಿಳಿದುಕೊಳ್ಳುವುದೇನು, ಆದರೆ ಆ ಸಿಂಹಾಸನಗಳ ನಿವಾಸಿಗಳಾಗಿದ್ದೀರಿ. ಅಕಾಲ ಸಿಂಹಾಸನಾಧೀಶರೂ ಆಗಿದ್ದೀರಿ. ಬಾಪ್ತಾದರವರ ಹೃದಯ ಸಿಂಹ ಸಿಂಹಾಸನಾಧೀಶರೂ ಆಗಿದ್ದೀರಿ ಮತ್ತು ಭವಿಷ್ಯದ ವಿಶ್ವರಾಜ್ಯದ ಸಿಂಹಾಸನಾಧೀಶರೂ ಆಗಿದ್ದೀರಿ. ಆದ್ದರಿಂದ ಬಾಪ್ದಾದ ಎಲ್ಲ ಮಕ್ಕಳನ್ನು ಸಿಂಹಾಸನಾಧಿಕಾರಿಗಳನ್ನಾಗಿ ನೋಡುತ್ತಿದ್ದೇವೆ. ಇಂತಹ ಪರಮಾತ್ಮನ ಹೃದಯ ಸಿಂಹಾಸನ ಇಡೀ ಕಲ್ಪದಲ್ಲಿಯೇ ಅನುಭವ ಮಾಡಲು ಸಾಧ್ಯವಿಲ್ಲ. ಏನು ತಿಳಿತೀರಿ ಪಾಂಡವರೇ? ಚಕ್ರವರ್ತಿಗಳಾಗಿದ್ದೀರಾ? ಕೈಯನ್ನೆತ್ತುತ್ತಿದ್ದಾರೆ. ಸಿಂಹಾಸನವನ್ನು ಬಿಡಬೇಡಿ. ದೇಹಭಾನದಲ್ಲಿ ಬರುವುದೆಂದರೆ ಮಣ್ಣಿನಲ್ಲಿ ಬಂದು ಬಿಟ್ಟಿರೆಂದರ್ಥ. ಈ ದೇಹ ಮಣ್ಣಾಗಿದೆ. ಸಿಂಹಾಸನಾಧಿಕಾರಿಗಳಾದರೆ ಚಕ್ರವರ್ತಿಗಳಾಗುವಿರಿ. ಬಾಪ್ದಾದ ಎಲ್ಲ ಮಕ್ಕಳ ಪುರುಷಾರ್ಥದ ಚಾರ್ಟ್ ಪರಿಶೀಲನೆ ಮಾಡ್ತೇವೆ. ನಾಲ್ಕು ಸಬ್ಜೆಕ್ಟ್ಗಳಲ್ಲಿ ಯಾರ್ಯಾರು ಎಲ್ಲಿಯವರೆಗೆ ತಲುಪಿದ್ದಾರೆ? ಬಾಪ್ದಾದ ಪ್ರತಿಯೊಬ್ಬ ಮಗುವಿನ ಚಾರ್ಟ್ ಪರಿಶೀಲನೆ ಮಾಡಿದೆವು. ಬಾಪ್ದಾದ ಯಾವುದೆಲ್ಲ ಖಜಾನೆಗಳನ್ನು ಕೊಟ್ಟಿದ್ದೇವೆಯೋ ಆ ಸರ್ವ ಖಜಾನೆಗಳನ್ನು ಎಲ್ಲಿಯವರೆಗೆ ಜಮಾ ಮಾಡಿಕೊಂಡಿದ್ದೀರಿ ಎಂದು ಜಮಾ ಖಾತೆ ಪರಿಶೀಲನೆ ಮಾಡುತ್ತಿದ್ದೆವು. ಏಕೆಂದರೆ ಎಲ್ಲಿಯವರೆಗೆ ಖಜಾನೆಗಳನ್ನು ಒಂದೇ ರೀತಿ ಒಂದೇ ಪ್ರಮಾಣದಲ್ಲಿ ಕೊಟ್ಟಿದ್ದೇವೆ. ಕೆಲವರಿಗೆ ಕಡಿಮೆ, ಕೆಲವರಿಗೆ ಹೆಚ್ಚಿನದಾಗಿ ಕೊಟ್ಟಿಲ್ಲ. ಖಜಾನೆಗಳು ಜಮಾ ಆಗುವ ಚಿಹ್ನೆ ಏನಾಗಿದೆ? ಖಜಾನೆಗಳು ಯಾವುದು ಎಂಬುದನ್ನಂತೂ ತಿಳಿದುಕೊಂಡೇ ಇದ್ದಿರಲ್ಲವೇ? ಎಲ್ಲದಕ್ಕಿಂತ ದೊಡ್ಡ ಖಜಾನೆ ಶ್ರೇಷ್ಠ ಸಂಕಲ್ಪದ ಖಜಾನೆ. ಸಂಕಲ್ಪವೂ ಖಜಾನೆಯಾಗಿದೆ ಅಂದಾಗ ವರ್ತಮಾನ ಸಮಯವೂ ಸಹ ಬಹಳ ದೊಡ್ಡ ಖಜಾನೆಯಾಗಿದೆ. ಏಕೆಂದರೆ ವರ್ತಮಾನ ಸಮಯದಲ್ಲಿ ಏನೆಲ್ಲವನ್ನೂ ಪ್ರಾಪ್ತಿ ಮಾಡಿಕೊಳ್ಳ ಬಯಸುವಿರೋ, ಯಾವ ವರದಾನವನ್ನು ತೆಗೆದುಕೊಳ್ಳ ಬಯಸುವಿರೋ, ಎಷ್ಟು ತಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡಿಕೊಳ್ಳ ಬಯಸುವಿರೋ ಅಷ್ಟು ಈಗ ಮಾಡಿಕೊಳ್ಳಬೇಕಾಗಿದೆ. ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಹೇಗೆ ತಮ್ಮ ಸಂಕಲ್ಪದ ಖಜಾನೆಯನ್ನು ಕಳೆಯುವುದು ಎಂದರೆ ತಮ್ಮ ಪ್ರಾಪ್ತಿಗಳನ್ನು ಕಳೆದುಕೊಳ್ಳುವುದು. ಹೇಗೆ ಸಮಯದ ಒಂದು ಕ್ಷಣವನ್ನೂ ಸಹ ವ್ಯರ್ಥವಾಗಿ ಕಳೆದಿರಿ, ಸಫಲ ಮಾಡಲಿಲ್ಲವೆಂದರೆ ಬಹಳಷ್ಟು ಕಳೆದುಕೊಂಡಿರಿ ಎಂದರ್ಥ. ಜೊತೆಗೆ ಜ್ಞಾನದ ಖಜಾನೆ, ಗುಣಗಳ ಖಜಾನೆ, ಶಕ್ತಿಗಳ ಖಜಾನೆ ಮತ್ತು ಜೊತೆಯಲ್ಲಿ ಪ್ರತಿಯೊಂದು ಆತ್ಮ ಮತ್ತು ಪರಮಾತ್ಮನ ಮೂಲಕ ಆಶೀರ್ವಾದಗಳ ಖಜಾನೆ. ಎಲ್ಲಕ್ಕಿಂತ ಸಹಜವಾಗಿದೆ ಪುರುಷಾರ್ಥದಲ್ಲಿ ಆಶೀರ್ವಾದಗಳನ್ನು ಕೊಡಿ ಮತ್ತು ಆಶೀರ್ವಾದಗಳನ್ನು ತೆಗೆದುಕೊಳ್ಳಿ. ಸುಖ ಕೊಡಿ ಮತ್ತು ಪಡೆಯಿರಿ. ದುಃಖವನ್ನು ಕೊಡಲೂ ಬೇಡಿ, ಪಡೆಯಲೂ ಬೇಡಿ. ದುಃಖವನ್ನು ಕೊಡಲಿಲ್ಲವೆಂದಲ್ಲ, ಒಂದು ವೇಳೆ ತೆಗೆದುಕೊಂಡರೂ ಸಹ ದುಃಖಿಯಾಗುತ್ತೀರಲ್ಲವೇ? ಆದ್ದರಿಂದ ಆಶೀರ್ವಾದಗಳನ್ನು ಕೊಡಿ, ಸುಖ ಕೊಡಿ, ಸುಖ ತೆಗೆದುಕೊಳ್ಳಿ. ಆಶೀರ್ವಾದಗಳನ್ನು ಕೊಡುವುದು ಬರುತ್ತದೆಯೇ? ಬರುತ್ತದೆಯೇ? ತೆಗೆದುಕೊಳ್ಳುವುದು ಬರುತ್ತದೆಯೇ? ಯಾರಿಗೆ ಆಶೀರ್ವಾದ ಕೊಡುವುದು ಮತ್ತು ತೆಗೆದುಕೊಳ್ಳುವುದು ಬರುತ್ತದೆಯೋ ಅವರು ಕೈ ಎತ್ತಿ. ಒಳ್ಳೆಯದು. ಎಲ್ಲರಿಗೂ ಬರುತ್ತದೆಯೇ? ಎಲ್ಲರಿಗೂ ಬರ್ತದೆ. ಒಳ್ಳೆಯದು. ಡಬಲ್ ವಿದೇಶಿಯರಿಗೂ ಬರುತ್ತದೆಯೇ? ಶುಭಾಶಯಗಳು. ಕೊಡುವುದು ಬರ್ತದೆ, ತೆಗೆದುಕೊಳ್ಳುವುದು ಬರುತ್ತದೆ ಎಂದರೆ ಬಹಳ ಒಳ್ಳೆಯದು. ಶುಭಾಶಯಗಳು. ಎಲ್ಲರಿಗೂ ಶುಭಾಶಯಗಳು. ಒಂದು ವೇಳೆ ತೆಗೆದುಕೊಳ್ಳುವುದು ಬರ್ತದೆ ಮತ್ತು ಕೊಡುವುದು ಬರುತ್ತದೆ ಎಂದ ಮೇಲೆ ಮತ್ತೆ ಇನ್ನೇನು ಬೇಕು? ಆಶೀರ್ವಾದಗಳನ್ನು ಕೊಡ್ತಾ ಹೋಗಿ ಮತ್ತು ತೆಗೆದುಕೊಳ್ತಾ ಹೋಗಿ, ಆಗ ಸಂಪನ್ನರಾಗ್ತೀರಿ. ಯಾರಾದರೂ ಶಾಪ ಕೊಟ್ಟರೆ ಏನು ಮಾಡುವಿರಿ? ತೆಗೆದುಕೊಳ್ಳುವಿರಾ? ತಮಗೆ ಶಾಪ ಕೊಟ್ಟರೆ ತಾವೇನು ಮಾಡ್ತೀರಾ? ತೆಗೆದುಕೊಳ್ತೀರಾ? ಒಂದು ವೇಳೆ ತೆಗೆದುಕೊಳ್ಳಿ, ಶಾಪವನ್ನು ತೆಗೆದುಕೊಂಡಿರೆಂದರೆ ತಮ್ಮಲ್ಲಿ ಸ್ವಚ್ಛತೆ ಇರುತ್ತದೆಯೇ? ಶಾಪವಂತೂ ಕೆಟ್ಟ ವಸ್ತುವಲ್ಲವೇ? ತಾವು ತೆಗೆದುಕೊಂಡಿರಿ, ತಮ್ಮಲ್ಲಿ ಅದನ್ನು ಸ್ವೀಕಾರ ಮಾಡಿಕೊಂಡಿರೆಂದರೆ ತಮ್ಮಲ್ಲಿ ಸ್ವಚ್ಛತೆಯಂತೂ ಉಳಿಯುವುದಿಲ್ಲ ಅಲ್ಲವೇ? ಒಂದು ವೇಳೆ ಸ್ವಲ್ಪವಾದರೂ ಲೋಪವಿದ್ದರೆ ನೀವು ಸಂಪನ್ನರಾಗಲು ಸಾಧ್ಯವಿಲ್ಲ. ಕೆಟ್ಟ ಪದಾರ್ಥವನ್ನು ಯಾರಾದರೂ ಕೊಟ್ಟರೆ ತಾವು ತೆಗೆದುಕೊಳ್ಳುತ್ತೀರಿ. ಯಾರಾದರೂ ಯಾವುದೇ ಬಹಳ ಸುಂದರ ಫಲವಿದೆ, ಆದರೆ ಅದು ಕೆಟ್ಟಿರೋದನ್ನು ಕೊಟ್ಟರೆ ಫಲವಂತೂ ನೋಡಲು ಸುಂದರವಾಗಿದೆ, ಆದರೆ ತೆಗೆದುಕೊಳ್ಳುವಿರಾ? ತೆಗೆದುಕೊಳ್ಳುವುದಿಲ್ಲವೋ? ಅಥವಾ ಚೆನ್ನಾಗಿದೆ ಭಲೆ ಕೊಡಲಿ ಎಂದು ಹೇಳ್ತೀರಾ? ಎಂದಾದರೂ ಯಾರಾದರೂ ಶಾಪವನ್ನು ಕೊಟ್ಟರೆ ತಾವು ಅದನ್ನು ತಮ್ಮ ಮನಸ್ಸಿನಲ್ಲಿ ಧಾರಣೆ ಮಾಡಿಕೊಳ್ಳಬೇಡಿ. ಇದು ಶಾಪವೆಂದು ಅರ್ಥವಾಗ್ತದೆ, ಆದರೆ ಆ ಶಾಪವನ್ನು ತಮ್ಮಲ್ಲಿ ಧಾರಣೆ ಮಾಡಿಕೊಳ್ಳಬೇಡಿ. ಇಲ್ಲವೆಂದರೆ ಅದು ತಮ್ಮಲ್ಲಿ ಲೋಪವಾಗಿ ಉಳಿಯುತ್ತದೆ. ಅಂದಾಗ ಈ ಹಳೆಯ ವರ್ಷದಲ್ಲಿ ಇನ್ನೂ ಸ್ವಲ್ಪ ದಿನಗಳೇ ಇದೆ, ಆದರೆ ತಮ್ಮ ಹೃದಯದಲ್ಲಿ ದೃಢ ಸಂಕಲ್ಪ ಮಾಡಿ. ಈಗಲೂ ಸಹ ಯಾರ ಶಾಪವಾದರೂ ಮನಸ್ಸಿನಲ್ಲಿದ್ದರೆ ಅದನ್ನು ತೆಗೆದುಹಾಕಿ ಮತ್ತು ನಾಳೆಯಿಂದ ಆಶೀರ್ವಾದವನ್ನು ಕೊಡಿ, ಆಶೀರ್ವಾದ ತೆಗೆದುಕೊಳ್ಳಿ. ಒಪ್ಪಿಗೆಯೇ? ಇಷ್ಟವೇ? ಕೇವಲ ಇಷ್ಟವೋ ಅಥವಾ ಮಾಡಲೇಬೇಕಾಗಿದೆಯೋ? ಇಷ್ಟವಿದೆ, ಆದರೆ ಮಾಡಲೇಬೇಕು, ಏನೇ ಆಗಲಿ ಆದರೆ ಮಾಡಲೇಬೇಕೆಂದು ಯಾರು ತಿಳಿಯುವಿರೋ ಅವರು ಕೈ ಎತ್ತಿ ಮಾಡಲೇಬೇಕಾಗಿದೆ. ಯಾರು ಸ್ನೇಹಿ ಸಹಯೋಗಿಗಳು ಬಂದಿದ್ದೀರಿ ಅವರು ಕೈ ಎತ್ತಿ. ಯಾರು ಮೊದಲನೇ ಬಾರಿ ಬಂದಿದ್ದೀರಿ? ಒಳ್ಳೆಯದು. ಎಲ್ಲರೂ ಒಂದೇ ಸಾಲಿನಲ್ಲಿ ಕುಳಿತಿದ್ದೀರಿ. ಯಾರು ಸ್ನೇಹಿ ಸಹಯೋಗಿಗಳು ಬಂದಿದ್ದೀರಿ ಅವರಿಗೆ ಬಾಪ್ದಾದ ಶುಭಾಶಯಗಳನ್ನು ಹೇಳ್ತೇವೆ. ಏಕೆಂದರೆ ಸಹಯೋಗಿಗಳು ಆಗಿಯೇ ಇದ್ದೀರಿ, ಸ್ನೇಹಿಗಳೂ ಆಗಿದ್ದೀರಿ. ಆದರೆ ಈ ದಿನ ಒಂದು ಹೆಜ್ಜೆಯನ್ನು ಮುಂದೆ ಇಟ್ಟು ತಂದೆಯ ಮನೆಗೆ ಬಂದಿದ್ದೀರಿ, ತನ್ನ ಮನೆಗೆ ಬಂದಿದ್ದೀರಿ. ಅಂದಾಗ ತಮ್ಮ ಮನೆಗೆ ಬಂದಿರೋದರಿಂದ ಶುಭಾಶಯಗಳು. ಒಳ್ಳೆಯದು.
ಯಾರು ಸ್ನೇಹಿ ಸಹಯೋಗಿ ಬಂದಿದ್ದೀರಿ ಅವರೂ ಸಹ ಆಶೀರ್ವಾದಗಳನ್ನು ಕೊಡುವುದು ತೆಗೆದುಕೊಳ್ಳುವುದು ಮಾಡಬೇಕು ಎಂಬುದನ್ನು ತಿಳಿತೀರಾ? ಸಾಹಸ ಮಾಡ್ತೀರಾ? ಯಾರು ಸ್ನೇಹಿ ಸಹಯೋಗಿ ಸಾಹಸ ಇಡ್ತೀರಿ ಅವರಿಗೆ ಸಹಾಯ ಸಿಗ್ತದೆ. ಉದ್ದವಾಗಿ ಕೈ ಎತ್ತಿ, ಒಳ್ಳೆಯದು. ತಾವೂ ಸಹ ಸಂಪನ್ನರಾಗ್ತೀರಿ. ಶುಭಾಶಯಗಳು. ಯಾರು ನಿಮಿತ್ತರ ನಿಮಿತ್ತ ನಿಯಮಿತವಾಗಿ ಈಶ್ವರೀಯ ವಿದ್ಯಾರ್ಥಿಗಳಾಗಿದ್ದೀರಿ, ಭಲೆ ಬ್ರಾಹ್ಮಣ ಜೀವನದಲ್ಲಿ ಬಾಪ್ದಾದರವರನ್ನು ಮೊದಲ ಮೊದಲ ಬಾರಿಗೆ ಮಿಲನ ಮಾಡಲು ಬಂದಿದ್ದೀರಿ, ಆದರೆ ತನ್ನನ್ನು ಬ್ರಾಹ್ಮಣರೆಂದು ತಿಳಿತೀರಿ, ನಿಯಮಿತ ವಿದ್ಯಾರ್ಥಿ ಎಂದು ತಿಳಿತೀರಿ. ಅವರು ಆಶೀರ್ವಾದವನ್ನು ಕೊಡುವುದು ಮತ್ತು ತೆಗೆದುಕೊಳ್ಳುವುದು ಮಾಡ್ತೇವೆ ಎನ್ನುವವರು ಕೈ ಎತ್ತಿ. ಮಾಡ್ತೀರಾ? ಟೀಚರ್ಸ್ ಕೈ ಎತ್ತುತ್ತೀರಾ? ಈ ಕ್ಯಾಬಿನ್ನಲ್ಲಿರುವವರು ಕೈ ಎತ್ತುತ್ತಿಲ್ಲ. ಇವರು ನಾವು ಕೊಡುತ್ತಿದ್ದೇವೆ ಎಂದು ತಿಳಿದಿದ್ದೀರಾ? ಈಗ ಮಾಡಲೇಬೇಕಾಗಿದೆ. ಏನೇ ಆಗಲಿ ಸಾಹಸ ಇಡಿ, ದೃಢ ಸಂಕಲ್ಪ ಇಡಿ. ಒಂದು ವೇಳೆ ಶಾಪದ ಪ್ರಭಾವ ಬೀರಿದರೂ ಸಹ ಹತ್ತು ಪಟ್ಟು ಆಶೀರ್ವಾದವನ್ನು ಕೊಟ್ಟು ಅದರ ಪ್ರಭಾವವನ್ನು ಸಮಾಪ್ತಿ ಮಾಡಬೇಕಾಗಿದೆ. ಒಂದು ಶಾಪದ ಪ್ರಭಾವಕ್ಕೆ ಹತ್ತು ಪಟ್ಟು ಆಶೀರ್ವಾದವನ್ನು ನೀಡಿ. ಹಗುರ ಮಾಡಿಕೊಳ್ಳೋದರಿಂದ ಸಾಹಸ ಬಂದು ಬಿಡುತ್ತದೆ. ತಮಗೆ ನಷ್ಟವಾಗುತ್ತದೆಯಲ್ಲವೇ? ಬೇರೆಯವರು ಶಾಪವನ್ನು ಕೊಟ್ಟು ಹೊರಟು ಹೋದರು, ಆದರೆ ಆ ಶಾಪವನ್ನು ಸಮಾವೇಶ ಮಾಡಿಕೊಂಡಿರೆಂದರೆ ಯಾರಿಗೆ ದುಃಖವಾಗ್ತದೆ? ಕೊಡುವವರಿಗೋ ಅಥವಾ ತೆಗೆದುಕೊಳ್ಳುವವರಿಗೋ? ಕೊಡುವವರೂ ಸಹ ಇರ್ತಾರೆ, ಆದರೆ ತೆಗೆದುಕೊಳ್ಳುವವರೂ ಸಹ ಹೆಚ್ಚಾಗಿದ್ದ ಆಗಿರ್ತಾರೆ. ಕೊಡುವವರು ಹುಡುಗಾಟಿಕೆಯಲ್ಲಿ ಇರುತ್ತಾರೆ. ಇಂದು ಬಾಪ್ದಾದ ತನ್ನ ಹೃದಯದ ವಿಶೇಷ ಆಸೆ ಹೇಳುತ್ತಿದ್ದೇವೆ. ಬಾಪ್ತಾದರವರಿಗೂ ಸಹ ಎಲ್ಲ ಮಕ್ಕಳಿಗೆ ಒಂದೊಂದು ಮಗುವಿನ ಪ್ರತಿಯೂ ಸಹ ಭಲೆ ದೇಶದವರಾಗಿರಲಿ ವಿದೇಶದವರಾಗಿರಲಿ, ಏಕೆಂದರೆ ಸಹಯೋಗಿಗಳು ಸಹ ಪರಿಚಯ ದೊರಕಿದೆಯಲ್ಲವೇ? ಪರಿಚಯ ದೊರಕಿದೆ ಅಂದಾಗ ಪರಿಚಯದಿಂದ ಪ್ರಾಪ್ತಿ ಮಾಡಿಕೊಳ್ಳಬೇಕು. ಪ್ರತಿಯೊಬ್ಬ ಮಗು ಆಶೀರ್ವಾದ ಕೊಡ್ತಾ ಇರಬೇಕು. ಇದೇ ಬಾಪ್ತಾದರವರ ಆಸೆಯಾಗಿದೆ. ಆಶೀರ್ವಾದಗಳ ಖಜಾನೆ ಎಷ್ಟು ಬೇಕಾದರೂ ಜಮಾ ಮಾಡಿಕೊಳ್ತಾ ಹೋಗಿ. ಏಕೆಂದರೆ ಈ ಸಮಯದಲ್ಲಿ ನೀವೆಷ್ಟು ಆಶೀರ್ವಾದ ಜಮಾ ಮಾಡಿಕೊಳ್ತೀರೋ ಅಷ್ಟು ತಾವು ಪೂಜ್ಯರಾದಾಗ ಆತ್ಮರಿಗೆ ನೀಡಲು ಸಾಧ್ಯವಾಗ್ತದೆ. ಕೇವಲ ಈಗ ಮಾತ್ರ ಕೊಡೋದಲ್ಲ, ದ್ವಾಪರದಿಂದ ಭಕ್ತರಿಗೂ ಸಹ ಆಶೀರ್ವಾದ ಕೊಡಬೇಕಾಗಿದೆ. ಇಷ್ಟೊಂದು ಆಶೀರ್ವಾದವನ್ನು ಜಮಾ ಮಾಡಿಕೊಳ್ಳಬೇಕಾಗಿದೆ. ರಾಜ ಮಕ್ಕಳಲ್ಲವೇ? ಬಾಪ್ತಾದರವರು ಪ್ರತಿಯೊಬ್ಬ ಮಗುವನ್ನು ರಾಜ ಮಗುವನ್ನಾಗಿ ನೋಡ್ತೇವೆ, ಕಡಿಮೆಯಲ್ಲ. ಒಳ್ಳೆಯದು. ಬಾಪ್ತಾದರವರ ಆಸೆಯನ್ನು ಅಂಡರ್ಲೈನ್ ಮಾಡಿದ್ದೀರಾ? ಯಾರು ಮಾಡಿದ್ದೀರಿ? ಕೈಯೆತ್ತಿ ಮಾಡಿದ್ದೀರಾ? ಬಾಪ್ತಾದರವರು ಆರು ತಿಂಗಳ ಹೋಂವರ್ಕ್ ಕೊಟ್ಟಿದ್ದೇವೆ, ನೆನಪಿದೆಯೇ? ಶಿಕ್ಷಕಿ ಸಹೋದರಿಯರಿಗೆ ನೆನಪಿದೆಯೇ? ಆದರೆ ಈ ಫಲಿತಾಂಶ ಹೊಸ ವರ್ಷದಲ್ಲಿ ಬೇಗ ಪ್ರಾರಂಭವಾಗಲಿದೆ. ಆದ್ದರಿಂದ ಒಂದು ತಿಂಗಳಿನಲ್ಲಿ ಈ ದೃಢ ಸಂಕಲ್ಪವನ್ನು ನೋಡ್ತೇವೆ. ಆರು ತಿಂಗಳ ಹೋಂವರ್ಕ್ ಬೇರೆ ಇದೆ. ಈ ಒಂದು ತಿಂಗಳ ದೃಢ ಸಂಕಲ್ಪದ ಫಲಿತಾಂಶವನ್ನು ನೋಡ್ತೇವೆ. ಸರಿ ಇದೆ ಅಲ್ಲವೇ? ಶಿಕ್ಷಕಿ ಸಹೋದರಿಯರಿಗೆ ಒಂದು ತಿಂಗಳು ಸಾಕಲ್ಲವೇ? ಪಾಂಡವರು ಸರಿಯೇ? ಒಳ್ಳೆಯದು. ಯಾರು ಮೊದಲ ಬಾರಿ ಮಧುಬನದಲ್ಲಿ ಬಂದು ತಲುಪಿದ್ದೀರಿ ಅವರು ಕೈ ಎತ್ತಿ. ಬಹಳ ಒಳ್ಳೆಯದು.
ಬಾಪ್ತಾದರವರಿಗೆ ಸದಾ ಹೊಸ ಮಕ್ಕಳು ಬಹಳ ಪ್ರಿಯರೆನಿಸ್ತಾರೆ. ಆದರೆ ಹೊಸ ಮಕ್ಕಳು ಹೇಗೆ ವೃಕ್ಷವಿರುತ್ತದೆಯಲ್ಲವೇ, ಅದರಲ್ಲಿ ಚಿಕ್ಕ ಚಿಕ್ಕ ಎಲೆಗಳು ಚಿಗುರುತ್ತವೆ, ಅದು ಪಕ್ಷಿಗಳಿಗೆ ಬಹಳ ಪ್ರಿಯವೆನಿಸ್ತದೆ. ಇಂತಹ ಹೊಸ ಹೊಸ ಮಕ್ಕಳಿದ್ದೀರೆಂದರೆ ಮಾಯೆಗೂ ಸಹ ಹೊಸ ಮಕ್ಕಳು ಪ್ರಿಯರೆನಿಸ್ತಾರೆ. ಆದ್ದರಿಂದ ಯಾರೆಲ್ಲ ಹೊಸಬರಿದ್ದೀರಿ ಅವರು ಪ್ರತಿನಿತ್ಯ ತನ್ನ ನವೀನತೆಯನ್ನು ಪರಿಶೀಲನೆ ಮಾಡಿಕೊಳ್ಳಿ. ಈ ದಿನ ತನ್ನಲ್ಲಿ ಯಾವ ನವೀನತೆ ತಂದಿದ್ದೀರಿ, ಯಾವ ವಿಶೇಷ ಗುಣ, ಯಾವ ಶಕ್ತಿಯನ್ನು ತನ್ನಲ್ಲಿ ವಿಶೇಷವಾಗಿ ಧಾರಣೆ ಮಾಡಿದ್ದೀರಿ, ಈ ರೀತಿ ಪರಿಶೀಲನೆ ಮಾಡಿದರೆ ಸ್ವಯಂ ಅನ್ನು ಪರಿಪಕ್ವವನ್ನಾಗಿ ಮಾಡಿಕೊಳ್ಳುತ್ತೀರಿ. ಆಗ ಸುರಕ್ಷಿತರಾಗಿರ್ತೀರಿ, ಅಮರರಾಗಿರ್ತೀರಿ. ಅಂದಾಗ ಅಮರರಾಗಿರುವುದು ಅಮರ ಪದವಿಯನ್ನು ಪಡೆಯುವುದಾಗಿದೆ. ಒಳ್ಳೆಯದು. ನಾಲ್ಕಾರು ಕಡೆಯ ನಿಶ್ಚಿಂತ ಚಕ್ರವರ್ತಿಗಳಿಗೆ, ಸದಾ ಆತ್ಮೀಯ ನಶೆಯಲ್ಲಿರುವಂತಹ ಶ್ರೇಷ್ಠಾತ್ಮಗಳಿಗೆ, ಸದಾ ಪ್ರಾಪ್ತಿಯಾದ ಖಜಾನೆಗಳನ್ನು ಜಮಾ ಖಾತೆಯಲ್ಲಿ ಹೆಚ್ಚಿಸಿಕೊಳ್ಳುವಂತಹ ತೀವ್ರ ಪುರುಷಾರ್ಥಿ ಆತ್ಮಗಳಿಗೆ, ಸದಾ ಒಂದೇ ಸಮಯದಲ್ಲಿ ಮೂರು ಪ್ರಕಾರದ ಸೇವೆ ಮಾಡುವಂತಹ ಶ್ರೇಷ್ಠ ಸೇವಾಧಾರಿ ಮಕ್ಕಳಿಗೆ ಬಾಪ್ದಾದರವರ ನೆನಪು ಪ್ರೀತಿ, ಪದುಮ ಪದುಮ ನೆನಪು ಪ್ರೀತಿ ಮತ್ತೆ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ ನಮಸ್ತೆ ನಮಸ್ತೆ. ವರದಾನ: ಸರ್ವಶಕ್ತಿಗಳನ್ನು ಆರ್ಡರ್ ಪ್ರಮಾಣ ತಮ್ಮ ಸಹಯೋಗಿಗಳನ್ನಾಗಿ ಮಾಡಿಕೊಳ್ಳುವಂತಹ ಪ್ರಕೃತಿ ಜೀತ್ ಭವ. ಎಲ್ಲರಿಗಿಂತ ದೊಡ್ಡದರಲ್ಲಿ ದೊಡ್ಡ ದಾಸಿ ಪ್ರಕೃತಿಯಾಗಿದೆ. ಯಾವ ಮಕ್ಕಳು ಪ್ರಕೃತಿ ಜೀತ್ ಆಗುವ ವರದಾನ ಪ್ರಾಪ್ತಿ ಮಾಡಿಕೊಂಡಿರ್ತಾರೆ ಅವರ ಆರ್ಡರ್ ಪ್ರಮಾಣ ಸರ್ವಶಕ್ತಿಗಳು ಮತ್ತು ಪ್ರಕೃತಿ ರೂಪಿ ದಾಸಿ ಕಾರ್ಯ ಮಾಡ್ತವೆ, ಅರ್ಥಾತ್ ಸಮಯದಲ್ಲಿ ಸಹಯೋಗ ಕೊಡ್ತವೆ. ಅದ್ ಆದರೆ ಒಂದು ವೇಳೆ ಪ್ರಕೃತಿ ಜೀತಾಗುವ ಬದಲು ಹುಡುಗಾಟಿಕೆಯ ನಿದ್ರೆಯಲ್ಲಿ ಅಥವಾ ಅಲ್ಪಕಾಲದ ಪ್ರಾಪ್ತಿಯ ನಶೆಯಲ್ಲಿ ವ್ಯರ್ಥ ಸಂಕಲ್ಪಗಳ ಆಟದಲ್ಲಿ ಮಸ್ತರಾಗಿ ತಮ್ಮ ಸಮಯವನ್ನು ಕಳೆದಿದ್ದೇ ಆದರೆ ಶಕ್ತಿಗಳು ಆರ್ಡರ್ ಪ್ರಮಾಣ ಕಾರ್ಯ ಮಾಡುವುದಿಲ್ಲ. ಆದ್ದರಿಂದ ಚೆಕ್ ಮಾಡಿಕೊಳ್ಳಿ. ಮೊದಲನೇ ಮುಖ್ಯ ಸಂಕಲ್ಪ ಶಕ್ತಿ, ಮುಖ್ಯ ಸಂಕಲ್ಪ ಶಕ್ತಿ, ನಿರ್ಣಯ ಶಕ್ತಿ ಮತ್ತು ಸಂಸ್ಕಾರದ ಶಕ್ತಿ, ಈ ಮೂರು ಶಕ್ತಿಗಳು ಆರ್ಡರ್ನಲ್ಲಿದೆಯಾ? ಸುವಾಕ್ಯ: ಬಾಪ್ತಾದರವರ ಗುಣಗಾನ ಮಾಡಿದಾಗ ಸ್ವಯಂ ಕೂಡ ಗುಣಮೂರ್ತಿ ಆಗುವಿರಿ. ಅವ್ಯಕ್ತ ಸೂಚನೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿರಿ. ಕಂಬೈನ್ಡ್ ಸೇವೆ ಇಲ್ಲದೆ ಸಫಲತೆ ಅಸಂಭವವಿದೆ. ಈ ರೀತಿಯೆಲ್ಲ ಸೇವೆ ಮಾಡುವುದಕ್ಕೆ ಹೋಗುವುದು ಮತ್ತು ವಾಪಸ್ ಬಂದಾಗ ಮಾಯ ಬಂದಿತು, ಮೂಡಾಫ್ ಆಯಿತು, ಡಿಸ್ಟರ್ಬ್ ಆಯಿತು ಎಂದು ಹೇಳುವುದು. ಅದಕ್ಕೆ ಅಂಡರ್ಲೈನ್ ಮಾಡಿ, ಸೇವೆಯಲ್ಲಿ ಸಫಲತೆ ಅಥವಾ ಸೇವೆಯಲ್ಲಿ ವೃದ್ಧಿಯ ಸಾಧನವಾಗಿದೆ ಸ್ವಯಂನ ಸೇವೆ ಮತ್ತು ಸರ್ವರ ಕಂಬೈನ್ಡ್ ಸೇವೆ. ಒಳ್ಳೆಯದು. ಓಂ ಶಾಂತಿ.